ಬೀದರ್ ನಗರದ ರಾಂಪುರೆ ಕಾಲೋನಿಯಲ್ಲಿ 50 ಲಕ್ಷ ರೂಪಾಯಿ ಕಾಮಗಾರಿ ಚಾಲನೆ ನೀಡಿದರು. ಬೀದರ್ ಶಾಸಕರು ಹಾಗೂ ಕರ್ನಾಟಕ ಪೌರಾಡಳಿತ ಸಚಿವರು ರಹೀಮ್ ಖಾನ್ ಮತ್ತು ನಗರಸಭೆ ಅಧ್ಯಕ್ಷರು MD Gauss ಹಾಗೂ ಉಪಾಧ್ಯಕ್ಷರು ಉಪಸ್ಥಿತರಿದ್ದರು.
ಈಗ ನೋಡ್ರಿ. One two three, हाँ भैया, पांच बार. हाँ सर, वन टू थ्री, हाँ मारो सर, थोड़ा मारो.
Sir, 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 ಸ್ವಲ್ಪ ಸೈಡ್ ಆಗಿ ಸರ್.
ಮೇನ್ ರೋಡ್ ಸರ್ಕಲ್ ಹತ್ರ ಇದ್ದೇನೆ.
ಅವ್ರ ಬಾಜು ನಿಂತ್ರೆ ಹೆಂಗ್ರಿ ಸರ್? ಈ ಕಡೆ ಸೈಡಿಗೆ ನಿಂದಿರ್ಬೇಕು, ಈ ಕಡೆ.
ಇಲ್ಲಿ ಸ್ವಲ್ಪ ರೋಡಿನ ಸಮಸ್ಯೆ ಇತ್ತು. ಇವತ್ತು ಉದ್ಘಾಟನೆ ಮಾಡಿಸ್ತಿದ್ದೀನಿ.
ಈ ಕಡೆ, ಈ ಕಡೆ.
ಇಲ್ಲಿ ಈ ವಾರ್ಡದ ಕೌನ್ಸಿಲರ್, ವೈಸ್ ಚೇರ್ಮನ್ ಧನರಾಜ್ ಅವರು, ತಾಯಿ ಅವರು ಬರ್ತಾರೆ. ಜೊತೆಗೆ ವೈಸ್ ಚೇರ್ಮನ್ ಮೊಹಮ್ಮದ್ ಗೌಸ್ ಅವರು ಇದ್ದಾರೆ, ಕಮಿಷನರ್ ಇದ್ದಾರೆ, PD ಅವರು ಇದ್ದಾರೆ. ಜೊತೆಗೆ ಎಲ್ಲ ಹಿರಿಯರು, ನಮ್ಮ ಬಸವರಾಜ್ ಅವರು ಇದ್ದಾರೆ, ಇಸಾಕ್ ಸಿರಿಕಾರ ಇದ್ದಾರೆ. ಎಲ್ಲರೂ ಹಿರಿಯರಿಗೂ ಸುಮಾರು ಈ ಉಮ್ಮಾ ಕಾಲೋನಿ ಆಗಲಿ ಮತ್ತು ರಾಂಪುರೆ ಕಾಲೋನಿ ಆಗಲಿ, ಜೈನ್ ಕಾಲೋನಿ, ಎರಡು ಮೂರು ಕಾಲೋನಿ ಅಲ್ಲಿ ಸುಮಾರು ಸಲ ನನಗೆ ರೋಡಿಂದು, ಡ್ರೈನ್ದು ಬಗ್ಗೆ ಹೇಳಿದರು. ಅದು ಟೋಟಲ್ ಅದು ಪ್ಯಾಕೇಜ್ 10 ಕೋಟಿದು ಇದೆ. ನಾಲ್ಕೈದು ವಾರ್ಡ್ನಲ್ಲಿ ಇದು ಪ್ಯಾಕೇಜ್ ಇದೆ. ಮತ್ತು ಈ ರೋಡಿಗೆ 50 ಲಕ್ಷದ ಕೆಲಸ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ.
ಈ ಸೈಡ್ ತಗೋರಿ ಕದಮ್ಮ.
ಇನ್ನು ಬೇರೆ ಇಲ್ಲಿ ಗಾರ್ಡನ್ಸ್ಗೆ ನಾನು 180-90 lakhs rupees ಕೊಟ್ಟಿದ್ದೀನಿ, ನಿಯರ್ಲಿ 1 ಕೋಟಿ. ಗಾರ್ಡನ್ದು ಆಲ್ಸೋ ಕೆಲಸ ಬೇಗ ಕೆಲಸ ಸ್ಟಾರ್ಟ್ ಮಾಡಿಸ್ತೀನಿ. ಮತ್ತು ಎಲ್ಲ ಓಣಿಯವರಿಗೆ ಮತ್ತು ಎಲ್ಲ ಬೀದರ್ ಜನತೆಗೆ ನಾನು ತುಂಬ ತುಂಬ ಧನ್ಯವಾದ ಹೇಳ್ತೇನೆ.
ಸರ್, ಈಗ ಬಿಜೆಪಿದವರು ಪೆಟ್ರೋಲ್ ಡೀಸೆಲ್
ಇರಬೇಕು BJP ಅವರಿಗೆ. ಇಲ್ಲೇ ಪಕ್ಕ ಜಹೀರಾಬಾದ್ ಇದೆ, ತೆಲಂಗಾಣ ಬಾರ್ಡರ್ ಸ್ಟಾರ್ಟ್ ಆಗ್ತಿದೆ. ನಮ್ಗಿಂತ 8 ರೂಪಾಯಿ ಜಾಸ್ತಿ ಇದೆ. ನಾವು ಮೊದಲೇ ಇದು ಹೆಚ್ಚಿಗೆ ಮಾಡಬೇಕಿತ್ತು. ಆದರೂ ಎಲೆಕ್ಷನ್ ಇದೆ ಅಂತ BJP ಅವರು ಮಾಡಿಲ್ಲ ಅದು. ಮತ್ತು BJP ಸ್ಟೇಟ್ನಲ್ಲಿ ಎಷ್ಟಿದೆ ಅದು ಟ್ಯಾಲಿ ಮಾಡ್ಕೋಬೇಕು. ಎಲ್ಲ ಸ್ಟೇಟ್ನಲ್ಲಿ 8 ರುಪೀಸ್ ಕಡಿಮೆ ಇದೆ ನಮ್ಮ ಸ್ಟೇಟ್ನಲ್ಲಿ. ಅದು ಬರೀ 3 ರೂಪಾಯಿ ಮಾಡಿದ್ದಾರೆ.
8 ರೂಪಾಯಿ ಆದರೂ ಲೆವೆಲ್ ಆಗ್ತದೆ ಎಲ್ಲ ಸ್ಟೇಟ್ನಲ್ಲಿ. ಪೆಟ್ರೋಲ್ ಡೀಸೆಲ್ ಪ್ರೈಸ್ ಏನಿದೆ ಎಲ್ಲ ಸ್ಟೇಟ್ನಲ್ಲಿ 90% ಈಕ್ವಲ್ ಇರ್ತವೆ. ಆದರೂ ನಮ್ಮ ಸ್ಟೇಟ್ನಲ್ಲಿ 8 ರುಪೀಸ್ ಕಡಿಮೆ ಇದೆ. ಫಸ್ಟ್ BJP ಅವರಿಗೆ ಅವ್ರ ಸ್ಟೇಟ್ನಲ್ಲಿ ಎಷ್ಟಿದೆ ಅದು ನೋಡ್ಕೊಂಡು ನಮಗೆ ಮಾತಾಡ್ಬೇಕಂತ ಹೇಳಿ.
ಸರ್, ಎಷ್ಟು ಕಾಮಗಾರಿಗಳಿಗೆ?
ಬೋಲ ಆಯ್ತು ಅಂದ್ರೆ ನಿಮ್ಮ ವಾರ್ಡ್ನಾಗ ಏನೇನು ಕೆಲಸವೇ ಅದು ಹೇಳಿ ನಾವು ಮಾಡ್ಕೊಡ್ತೀವಿ ಅಂತಂದಾಗ, ಅವ್ರು ಸ್ಪಂದಿಸಿದಾಗ ಮೊಟ್ಟ ಮೊದಲಿಗೆ ಅವ್ರು ಒಂದೇ ಹೇಳಿದ್ರು, ನೀನು ವಾರ್ಡ್ನಾಗ ಇದು ಒಂದೇ ಅಲ್ಲ, ಎಲ್ಲೇ ಕೆಲಸ ಇದ್ರು ಹೇಳಿ ಅಂತಂದಾಗ ನಾನು ಅವ್ರಿಗೆ ಟೋಟಲಿ ಎಲ್ಲ ಕೆಲಸಗಳು ಹೇಳಿದಾಗ ಅವರೊಂದು 10 ಕೋಟಿ ಕೆಲಸನ ಮಾಡಿಕೊಟ್ಟಿದ್ದಾರೆ ಟೋಟಲಿ. ಈಗ ಪ್ರೆಸೆಂಟ್ ಆಲ್ರೆಡಿ ನಡೀತಾ ಇದೆ, ಗುಮ್ಮೆ ಕಾಲನಿ ನಡೀತಾ ಇದೆ, ಜೈನ್ ಕಾಲನಿ ಚರ್ಚಿಂದ ನಡೀತಾ ಇದೆ, ಆಯಿತು ಇಲ್ಲಿ ರಾಂಪುರ ಕಾಲನಿ ಹಿಂದಲ್ಲಿ ನಡೀತಾ ಇದೆ. ಹಾಗಾಗಿ ಇದೊಂದು ಮೇನ್ ಮೇನ್ ರೋಡ್ ಇದ್ದ ಕಡೆಯಿಂದ ಇವತ್ತು ನಾವು ಸಾಬ್ರಿ ಕರ್ಸಿದೆವು. ಯಾಕಂದ್ರೆ ಎಲ್ಲರಿಗೂ ಖುನಾಗಬೇಕಲ್ಲ ಇಲ್ಲಿ ನಮ್ಮ ಸಾಬರ್ಗಿ ತಂದು ಕೆಲಸ ಮಾಡ್ತಾರೆ ಅಂಬೋದು. ಹಾಗಾಗಿ ಮುಂದಿನ ದಿನಗಳು ಬಿ ಇನ್ನೇ ಏನೇ ಕೆಲಸ ಇದ್ರು ಅವ್ರು ನಮಗೆ ಹೇಳಂದಿದ್ದಾರೆ. ಹೌದು, ಇದೇ ಹಳದಕೆರೆಯಲ್ಲಿ ಒಂದು ರಿಂಗ್ ರೋಡ್ ಕೆಲಸ ಇದೆ, ಅದು ಆಲ್ರೆಡಿ ಅದು ಟೆಂಡರ್ ಪ್ರಪೋಸಲ್ ಇದೆ, ಇವಾಗ ಮಿನಿಸ್ಟರ್ ಸಾಹೇಬ್ರು ಹೇಳಿದ್ದಾರೆ. ಅದು ಆಲ್ರೆಡಿ ನಮ್ಮ ಊರು ಜನರಿಗೆ ಹೇಳಿದೆ ನಾನು. ಇನ್ನೊಂದು 9 ಕೋಟಿ ಕೆಲಸ ಇದೆ ಅದು. ಅದು ಒಂದೇ ರೋಡ್, ಅದು 9 ಕೋಟಿ ಕೆಲಸ, ಅದು ಒಂದೇ ರೋಡ್ ಇದೆ ಅದು. ಆಗ ನಮ್ಮ ಸಾಬರ್ ಅದೊಂದು ಟೆಂಡರ್ ಪ್ರೊಸೀಜರ್ ಇಕ್ಕಿದ್ದಾರೆ. ಅದು ಕೂಡ ನಾನು ಮಿನಿಸ್ಟರ್ ಅವರಿಗೆ ನನ್ನ ಕಡೆಯಿಂದ ತುಂಬಾ ಧನ್ಯವಾದ ಹೇಳ್ತೇನೆ.
ನೀವೇ ಹಿಡ್ರಿಲ್ರಿ, ಅದು ಕ್ಯಾಮ್ರಾ ಬಿಟ್ಕೊಡ್ರಿ.
ಯಾಕಂದ್ರೆ ನಾನು ವಾಡಿ ಟೋಟಲಿ ಒಂದು 20 ಕೋಟಿ.
ನಮ್ಮ ರಾಜ್ಯದ ಪೌರಾಡಳಿತ ಮಂತ್ರಿಯವರೇ ಹಾಗೂ ನಗರಸಭೆ ಅಧ್ಯಕ್ಷರೇ ಹಾಗೂ ಉಪಾಧ್ಯಕ್ಷರೇ, ಇದೆಲ್ಲ ನೆರೆದಂಥ ಎಲ್ಲ
बोलो जय शिव इधर तुम दूर कर रहे
ಶಿವಬಾಯ್.
ನಮ್ಮ ಕೌನ್ಸಿಲರೇ ಹಾಗೆ ಓಣಿಯ ನಾಯಕರೇ, ತಮ್ಮಲ್ಲಿ ತಿಳಿಪಡಿಸೋದೇನೆಂದರೆ ಈ ನಮ್ಮ ವಾಡಿಗೆ ಏನು BT road ಅದ ಈಗ ಇದು ಈ ರೋಡು 19 ಇದು 2015ರಾಗ ರಹೀಮ್ ಖಾನ್ ಸವಾರಿ ಮಾಡ್ತಾ ಇದ್ದು ಮೊದಲು ಈ ರೋಡು.
शिव तो इशारा जब मैं वही तोड़ दिया था।
ಹಾಂ, ಮತ್ತು ಅದ್ರ ಬಾದ್ ಈ ಪುನಃ ರೋಡ್ ಖರಾಬ್ ಆಗದ ಮತ್ತು ಅವ್ರದೇ ಬಾಳಿ ಬಂದ ಮತ್ತು ಅವರೇ ಮಾಡ್ಸತ್ತಾರೆ. ಈಗ ಅವ್ರಿಗೆ ಭಾಳ ಧನ್ಯವಾದ ಹೇಳ್ತೀವಿ. ಮತ್ತು ಅವ್ರ ಕೆಲಸ ಭಾಳ ಆಗ್ಲತ್ತದ ಈಗ ರಹೀಮ್ ಖಾನ್ ಸಾಬ್ರದ್ದು. ಮತ್ತು ಅದ್ರ ಬಾದ್ ನಮ್ಮದು ಉಪಾಧ್ಯಕ್ಷರು, ನಮ್ಮ ಅಧ್ಯಕ್ಷರು ಅವರು ಕೂಡ ಭಾಳ ಟೈಮ್ ಕೊಡತ್ತಾರೆ. ಇಲ್ಲಿ ನಮ್ಮ ವಾರ್ಡ್ದಾಗ ಇಲ್ಲಿ 20 ವರ್ಷ BJP councillor ಇದ್ದರು. ಅವ್ರು ಒಂದು ಸಲ ನಮ್ಮ ಗಲ್ಲಿ ಬಂದಿಲ್ಲ, ಒಂದು ಕೆಲಸ ಮಾಡಿಲ್ಲ ಅವ್ರು. ಈಗ ಏನು ಕೆಲಸ ಆಗ್ಲತ್ತದ ನಮ್ಮ ರವಿಕಾಂತ್ ಸಾಬ್ರ ಕೈಲಿ, ನಮ್ಮ ಧನ ಸಾಬ್ರ ಕೈಲಿ ಕೆಲಸ ಆಗ್ಲತ್ತವ. ನಮ್ಮ ಗಲ್ಲಿಯಾಗಿ ಇದು ಬ್ಯಾಲೆನ್ಸ್ ಕೆಲಸ ಉಳ್ದಾವ, ಅಷ್ಟು ಪೂರ ಎಲ್ಲ ಬರ್ಕೊಂಡಾರ, ಅದು ಕೂಡ ಎಷ್ಟು ಮಾಡತ್ತಾರ, ಅವರು ಕೆಲಸ ಆಯ್ತವ. ಆಯಿತು, ಇನ್ನೊಂದು ಸಮಸ್ಯೆ ಸರ್, ಈ ರೋಡು ಭಾಳ ಭಾಳ ಟ್ರಾಫಿಕ್ ಅದ ಇದು. ಈ ರೋಡಿಗೆ ಇದು ಕಮ್ಸೆ 5 ಗಲ್ಲಿ ಬರ್ತದೆ. ಅದಕ್ಕೆ ರೋಡ್ ಸ್ವಲ್ಪ ವೈಡ್ ಹೆಚ್ಚಿಗೆ ಮಾಡಿದ್ರೆ ಭಾಳ ಗುಣ.
ಒಳ್ಳೆ.
ಇಷ್ಟು ಟ್ರಾಫಿಕ್ ಅದ ಡೈಲಿ ನೋಡ್ರಿ, ಒಂದು ಕಾರ್ ಹೋದ್ರೆ ಇನ್ನೊಂದು ಕಾರ್ ಭಾಳ ನಿಂದಿರ್ಬೇಕಾಯ್ತದ. ಓವರ ರೋಡಿಗೆ ಬಂದು ಎಲ್ಲ ರೋಡ್ ಸಣ್ಣ ಮಾಡ್ಕ್ಯಾರ ಈ ರೋಡ್. ಯಾಕಂದ್ರೆ ಈ ಗುಮ್ಮೆ ಕಾಲೋನಿಗೆ ಹಿಂಗೆ ಹೋಗ್ಬೇಕು, ಜೈನ್ ಕಾಲೋನಿ ಹಿಂಗೆ ಹೋಗ್ಬೇಕು, ಕೆಳ ಕುಂಬಾರ ಹೋಗ್ಲಕ್ಕೆ ಹಿಂಗೆ ಹೋಗ್ಬೇಕು, ಗುರುನಗರ್ ಹಿಂಗೆ ಹೋಗ್ಬೇಕು, ಬ್ಯಾಂಕ್ ಕಾಲೋನಿ ಹಿಂಗೆ ಹೋಗ್ಬೇಕು. ಇದು ಭಾಳ ಟ್ರಾಫಿಕ್ ಅದ, ಎಲ್ಲ ರೋಡಿಗೆ ಟ್ರಾಫಿಕ್ ರೋಡ್ ಅದ. ಅದಕ್ಕೆ ಆದಷ್ಟು ನಮ್ಮ ಕಮಿಷನರ್ ಸಾಹೇಬರು ಜರ ಇಂಟ್ರೆಸ್ಟ್ ಕೊಟ್ಟು ರೋಡ್ ಜರ ವೈಡ್ ಮಾಡಿಸಿ ರೋಡ್ ಮಾಡ್ರು ಸವಲತ್ತು ಆಯ್ತದ. ಮತ್ತು ಇನ್ನೊಂದು ಸಮಸ್ಯೆ ಮೇನ್ ಏನದಂದ್ರೆ, ಈಗ ಸರ್ ಪ್ರತಿಯೊಂದು ಎಲೆಕ್ಷನ್ ಕೌಂಟಿಂಗ್ ಬೊಮ್ಮಂಡಿ ಕಾಲೇಜಾಗ ಆಯ್ತದ. ಪ್ರತಿ ವರ್ಷ ಒಂದೆರಡು ಕೌಂಟಿಂಗ್.